ಬಂಟ್ವಾಳ ಟೌನ್ ಪೊಲೀಸ್ ಠಾಣೆಗೆ ಬಂದಿದ್ದೀವಿ. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಠಾಣೆಯಲ್ಲೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಇವರ ಅಕ್ರಮ ಬಡ್ಡಿ ದಂಧೆ ವಿರುದ್ಧವಾಗಿ ಸೌಜನ್ಯ ಹೋರಾಟಗಾರರು ನೀತಿ ಟ್ರಸ್ಟ್ನಿಂದ ದೂರು ನೀಡಿ ಕರ್ನಾಟಕ ರಾಜ್ಯಾದ್ಯಂತ ಠಾಣೆಯಲ್ಲಿ ಸ್ಟೇಟ್ಮೆಂಟ್ ಬೇಕಂತೇಳಿ ಇದರ ಎಂಕ್ವೈರಿಗೆ ಕರೀತಾ ಇದ್ದಾರೆ. ದೂರುದಾರರಾದಕ್ಕೆ ಅವರು ಕರೆಯುವಾಗ ಹೋಗಿ ಅದರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಅವರು ಏನು ತಪ್ಪುಗಳು ಮಾಡ್ತಾ ಇದ್ದಾರೆ ಅದನ್ನು ತನಿಖೆ ನಡೆಸಲು ಮನವಿಯನ್ನು ಮಾಡ್ತಾ ಇದ್ದೀವಿ. ಅಕ್ರಮ ಬಡ್ಡಿ ದಂಧೆ ನಡೆಸುವವರೇ SKDRDP ಅವರು ಕೌಂಟರ್ ದೂರು ಕೊಡ್ತಾ ಇದ್ದಾರೆ. ಕಾನೂನು ಪ್ರಕಾರವಾಗಿ ನೋಟಿಸ್ ಕಳಿಸು, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಯಾಕಂದರೆ ನಾವು ದೂರು ಕೊಟ್ಟಿದ್ದೀವಿ, SKDRDP ಅಧ್ಯಕ್ಷರು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯವರು, ಇವರಿಗೂ ನೋಟಿಸ್ ಕಳಿಸಬೇಕು, ಇವರನ್ನು ಕರೆಸಬೇಕು, ಇವರ ಸ್ಟೇಟ್ಮೆಂಟ್ ತಗೊಳ್ಬೇಕು. ನಾವೇನ ತಪ್ಪಾಗಿ ಕೊಟ್ಟರೆ ನಮ್ಮ ಮೇಲೆ ಕ್ರಮ ಬೀಳಲಿ, ಇಲ್ಲ ಬಡವರ ರಕ್ತವನ್ನು ಹೀರಿ ಬಡ್ಡಿ ದಂಧೆ ಮಾಡುವ ಕೆಲಸ ಮಾಡಿದ್ರೆ ಅವರ ಮೇಲೆ ಕ್ರಮ ಇರಬೇಕು. ಕಾನೂನು ಚೌಕ ಏನು ಹೇಳಿಕೊಳ್ಬೇಕು ಅದನ್ನು ಕೊಟ್ಟು ಬರಲಿಕ್ಕೆ ನಾವು ತಯಾರಿದ್ದೀವಿ. ಕರೆ ಮಾಡಿ ಬನ್ನಿ ಅಂತ ಹೇಳಿ ನಾವು ಬರಲ್ಲ. ಕಾನೂನು ಏನು ಹೇಳ್ತದೆ ಅದನ್ನು ಮಾಡಿ. ಎಲ್ಲರೂ ನಮಸ್ತೆ. ಇವತ್ತು ನಾವು ಬಂಟ್ವಾಳ ಟೌನ್ ಪೊಲೀಸ್ ಠಾಣೆಗೆ ಬಂದಿದ್ದೀವಿ. ಇಲ್ಲಿ ಬರುವ ಉದ್ದೇಶ, ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಠಾಣೆಯಲ್ಲೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಇವರ ಅಕ್ರಮ ಬಡ್ಡಿ ದಂಧೆ ವಿರುದ್ಧವಾಗಿ ಸೌಜನ್ಯ ಹೋರಾಟಗಾರರು ನಮ್ಮೊಂದು ತಂಡದಿಂದ, ಅಂದರೆ ನೀತಿ ಟ್ರಸ್ಟಿಂದ ದೂರು ನೀಡಿ ಕರ್ನಾಟಕ ರಾಜ್ಯಾದ್ಯಂತ ಠಾಣೆಯಲ್ಲಿ ಇದರ ಎಂಕ್ವೈರಿಗೆ ಕರೀತಾ ಇದ್ದಾರೆ, ಸ್ಟೇಟ್ಮೆಂಟ್ ಬೇಕಂತೇಳಿ. ಒಂದು ಕಡೆಯಿಂದ ಅದಕ್ಕೆ ನಾನು ಇವಾಗ ದೂರುದಾರರಾದಕ್ಕೆ ಅವರು ಕರೆಯುವಾಗ ಹೋಗಿ ಅದರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಅವರು ಏನು ತಪ್ಪುಗಳು ಮಾಡ್ತಾ ಇದ್ದಾರೆ ಅದನ್ನು ತನಿಖೆ ನಡೆಸಲು ನಾವೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಇದರ ಮಧ್ಯೆಯಲ್ಲಿ ನಮ್ಮ ಹೋರಾಟಗಾರರ ಮೇಲೆ ಹಾಗೂ ಅಕ್ರಮ ಬಡ್ಡಿ ದಂಧೆಯನ್ನು ನಿಲ್ಲಿಸಲಿಕ್ಕೆ ಅಂತಲ್ಲ, ಕಾನೂನು ಚೌಕಟ್ಟಲ್ಲಿ ಮಾಡಿ ಇದರ ಅರಿವನ್ನು ಜನರಿಗೆ ಮೂಡಿಸುವ ಪ್ರಯುಕ್ತವಾಗಿ ಸೌಜನ್ಯ ಹೋರಾಟಗಾರರು ಮಾಡ್ತಾ ಇರುವ ಕೆಲಸಕ್ಕೆ ಈಗಾಗಲೇ ಅಲ್ಲಲ್ಲಿ ದೂರು ಕೊಡ್ತಾ ಇದ್ದಾರೆ ಸಂಸ್ಥೆಯವರು, ಅಂದರೆ SKDRDP ಅವರು ಅಕ್ರಮ ಬಡ್ಡಿ ದಂಧೆ ನಡೆಸುವವರೇ ಕೌಂಟ್ರ್ ದೂರು ಕೊಡ್ತಾ ಇದ್ದಾರೆ. ಇದು ಸರಿ ಇದೆ, ಇಲ್ಲೇನು ತೊಂದರೆ ಆಗ್ತಾ ಇಲ್ಲ, ನಾವು ಆರಾಮಾಗಿದ್ದೀವಿ. ಅದಕ್ಕೆ ಇವಾಗ ನೋಡಿ ರವೀಂದ್ರ ಅವರ ಮೇಲೆ ಕೊಟ್ಟಿದ್ದಾರೆ, ಅದಕ್ಕೆ ಇವಾಗ ಇವರು ಕರೆದಿದ್ದಾರೆ. ನಾನು ಅದನ್ನು ಹೇಳ್ತಾ ಇರೋದು ನೋಡಿ, ನೀವು ನೋಟಿಸ್ ಕಳಿಸಿ, ಕಾನೂನು ಪ್ರಕಾರವಾಗಿ ನೋಟಿಸ್ ಕಳಿಸು, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಯಾಕಂದರೆ ನಾವು ದೂರು ಕೊಟ್ಟಿದ್ದೀವಿ ಅಂದರೆ ರಾಜ್ಯಸಭಾ ಸದಸ್ಯರ ವಿರುದ್ಧ ಕೊಟ್ಟಿರೋದು, ಅವರ ಇದರ ಅಧ್ಯಕ್ಷರು SKDRDP ಅಧ್ಯಕ್ಷರು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯವರು, ಇವರಿಗೂ ನೋಟಿಸ್ ಕಳಿಸಬೇಕು, ಇವರನ್ನು ಕರೆಸಬೇಕು, ಇವರ ಸ್ಟೇಟ್ಮೆಂಟ್ ತಗೊಳ್ಬೇಕು. ನಾವಿವಾಗ ದೂರು ಕೊಟ್ಟರು ಸರಿಯಾ ತಪ್ಪ, ನಾವೇನ ತಪ್ಪಾಗಿ ಕೊಟ್ಟರೆ ನಮ್ಮ ಮೇಲೆ ಕ್ರಮ ಬೀಳಲಿ, ಇಲ್ಲ ಬಡವರ ರಕ್ತವನ್ನು ಹೀರಿ ಬಡ್ಡಿ ದಂಧೆ ಮಾಡುವ ಕೆಲಸ ಮಾಡಿದ್ರೆ ಅವರ ಮೇಲೆ ಕ್ರಮ ಇರಬೇಕು. ಅದಕ್ಕೋಸ್ಕರ ಬಂದಿದ್ದೀವಿ. ಅದಕ್ಕೋಸ್ಕರ ಇವಾಗ ನಾವು ಕೊಟ್ಟರೆ ಅವ್ರನ್ನೂ ಕರೆಸಬೇಕು. ಅದೇ ರೀತಿಯಲ್ಲಿ ಅವರು ದೂರು ಕೊಟ್ಟರು ನಮ್ಮವರಿಗೆ ನೋಟಿಸ್ ಕಳಿಸಿ, ನಮಗಾದ್ರೂ ನೋಟಿಸ್ ಕಳಿಸಿ, ನಾವು ಬಂದು ಹಾಜರಾಗಿ ಕಾನೂನು ಚೌಕಟ್ಟಲ್ಲಿ ಏನು ಕೊಡಬೇಕು, ಕಾನೂನು ಚೌಕಟ್ಟು ಏನು ಹೇಳಿಕೊಡ್ಬೇಕು ಅದನ್ನು ಕೊಟ್ಟು ಬರಲಿಕ್ಕೆ ನಾವು ತಯಾರಿದ್ದೀವಿ ಅಂತಲೂ ಈ ಮೂಲಕ ಹೇಳ್ತಾ ಇದ್ದೀವಿ. ನೀವು ಕರೆ ಮಾಡಿ ಬನ್ನಿ ಅಂತ ಹೇಳಿ ನಾವು ಬರಲ್ಲ. ಕಾನೂನು ಏನು ಹೇಳ್ತದೆ ಅದನ್ನು ಮಾಡಿ, ಅದನ್ನು ನಾವು ಪಾಲನೆ ಮಾಡ್ತೀವಿ ಅಂತಲೂ ಈ ಮೂಲಕ ತಮಗೆ ಎಲ್ಲರಿಗೂ ಹೇಳಲು ಇಚ್ಛಿಸ್ತಾ ಇದ್ದೀನಿ.